ಸ್ವಾತಂತ್ರ್ಯೋತ್ಸವ ದಿನಾಚರಣೆಯಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡದೆ ಅಪಮಾನ ಮಾಡಿದ್ದಾರೆ ಮೌನೇಶ್ ಜಾಲವಾಡಗಿ ಆರೋಪ. ಹೌದು, ಆಗಸ್ಟ್ ಹದಿನೈದರಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯಂದು ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡದೆ ಅಪಮಾನ ತೋರಿದ ಹಾಸ್ಟೆಲ್ ವಾರ್ಡನ್ ಅನ್ನ ಸೇವೆಯಿಂದ ಅಮಾನತು ಮಾಡಬೇಕೆಂದು ಒತ್ತಾಯಿಸಿ ದಲಿತ ಪರ ಸಂಘಟನೆಗಳು ಒಕ್ಕೂಟದಿಂದ ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆಯನ್ನ ಮಾಡಿದರು. ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ ಅವರ ಮೂಲಕ ಮುಖ್ಯಮಂತ್ರಿಯವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. N K S T four news bureau, Raichur.
ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳಾದರೂ ನಮ್ಮ ದೇಶ ಇನ್ನೂ ಜಾತಿ ವ್ಯವಸ್ಥೆಯಿಂದ ಮುಕ್ತವಾಗಿಲ್ಲ. ಇವತ್ತು ಅಂಬೇಡ್ಕರ್ ಅಂತ ಅಂಬೇಡ್ಕರ್ ಅಂದ್ರೆ ಒಂದು ಜ್ಞಾನದ ಸಂಪತ್ತು. ವಿಶ್ವಸಂಸ್ಥೆ ಕೂಡ ಅಂಬೇಡ್ಕರ್ನ ಒಂದು ಜ್ಞಾನ ಸಂಪತ್ತು ಸಂಪತ್ತು ಅಂತೇಳಿ ಮಾನ್ಯ ಮಾಡಿದೆ. ಆದರೆ ನಮ್ಮ ದೇಶದಲ್ಲಿ ಜಾತಿ ಜಾತಿ ದೃಷ್ಟಿಯಿಂದ ಅವ್ರನ್ನು ಈಗಲೂ ಕೂಡ ಇನ್ನೂ ಕೀಳಾಗಿ ಕಾಣುವಂತ ಮನಸ್ಥಿತಿಗಳು ನಮ್ಮ ದೇಶದಲ್ಲಿದೆ. ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆ ದಿನ ಅಂಬೇಡ್ಕರ್ ಫೋಟೋ ಇಡದೆ ಅವರಿಗೆ ಅವಮಾನ ಮಾಡಿರೋದು ಇವತ್ತು ಇಡೀ ನಮ್ಮ ದೇಶಕ್ಕೆ ಒಂದು ಅವಮಾನ ಆದಂಗೆ. ಯಾಕಂದ್ರೆ ಸಾಧ್ಯ ಸರ್ಕಾರ ಆದೇಶ ಮಾಡಿದ್ರು ಕೂಡ ಈ ತರ ಈ ಅಧಿಕಾರಿಗಳು ತಮ್ಮ.
ಸಾಹೇಬರ ಫೋಟೋವನ್ನು ಇಡದೇನೆ ಏನು ಜಯಂತಿ ಇದು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ ಎನ್ನುವ ಆರೋಪಗಳ ನಮಗೆ ಏನು ಆ, ಕೇಳಿ ಬರ್ತದೆ. ಅದರ ಭಾಗವಾಗಿ ಅಂಬೇಡ್ಕರ್ ಅವರ ಫೋಟೋ ಇಡದೆ ಇರುವಂತಹ ಕೆಲವು ಫೋಟೋಗಳು ಕೂಡ ನಮಗೆ ಲಭ್ಯವಾಗಿತ್ತು. ಆ ಲಭ್ಯವಾದಂತಹ ಸಂದರ್ಭದಾಗ ನಾವು ತಕ್ಷಣವಾಗಿ ಸಂಬಂಧಪಟ್ಟಂತಹ ಡಿ ಒ ಅವರು, ಬಿ ಸಿ ಎಂ ಇಲಾಖೆಯ ಡಿ ಒ ಅವರನ್ನ ಮತ್ತು ತಾಲೂಕು ಅಧಿಕಾರಿಗಳನ್ನ ಸಂಪರ್ಕಿಸಿ ಅವರಿಗೆ ನಾವು ದೂರನ್ನು ಸಲ್ಲಿಸಿದಾಗ ಅವರು ಸಂಬಂಧಪಟ್ಟಂತೆ ಇಮಿಡಿಯೇಟ್ಲಿ ಆಗಿ ಅದನ್ನ ಅದ್ರ ಮೇಲೆ ಕ್ರಮ ತಗೊಳ್ತೀವಿ ಅಂತೇಳಿ ಏನೋ ಆ, ಒಂದು ನಮಗೆ ಭರವಸೆಯನ್ನು ಕೊಡ್ತಾರೆ. ಅದು ಮೌಖಿಕ ಭರವಸೆ ಆಗಿತ್ತು. ತದನಂತರದಲ್ಲಿ ತದನಂತರ ಎರಡು ದಿನದ ನಂತರ ನಾವು ಕೂಡ ಈಗಾಗಲೇ ನಾವು ಮತ್ತು ಇನ್ನಿತರ ಸಂಘಟನೆಯವರು ಕೂಡ ಕೆಲವೊಂದು ಇಬ್ಬರು ಮೂವರು ಸಂಘಟನೆಯವರು ಹೋಗಿ ಲಿಖಿತ ದೂರನ್ನ ನೀಡಿದಾಗ ಅವರು ಇವತ್ತು ಏನ್ ಹೇಳ್ತಾ ಇದಾರೆ ಅಂತಂದ್ರೆ ಉಡಾಫೆ ಉತ್ತರವನ್ನ ನೀಡಿ ನಮ್ಮ ಕಂಪ್ಲೇಂಟ್ ಅನ್ನ ಅದನ್ನ ಅದನ್ನ ವಿಲೇವಾರಿ ಮಾಡುವಂತದ್ದು ಆಗಿಲ್ಲ. ಯಾಕಪ್ಪ ಅಂತಂದ್ರೆ ಅವರು ಅಲ್ಲಿ ನಾವು ಮೌಖಿಕವಾಗಿ ಮತ್ತು ಲಿಖಿತವಾಗಿ ಸಂದರ್ಶನ ಮಾಡಿದಾಗ ಅವ್ರ ಜೊತೆ ನಾವು ಚರ್ಚೆ ಮಾಡಿದಾಗ ಅವ್ರು ಹೇಳ್ತಾರೆ ಏನಂತಂದ್ರೆ, ಅಲ್ಲಿ ಗಮನಿಸಬಹುದು ಆ ಫೋಟೋದಲ್ಲಿ ಒಂದು ಫೋಟೋದಲ್ಲಿ ಅವರು ಸಂಪೂರ್ಣವಾಗಿ ಫೋಟೋದಲ್ಲಿ ಬಾಬಾ ಸಾಹೇಬ್ ಫೋಟೋ ಇಡದೇ ಇರುವಂತ ಒಂದು ಫೋಟೋ ಒಂದು ಪ್ರದರ್ಶನ ಆಗಿದೆ. ಆ ಫೋಟೋ ಕೂಡ ನಮ್ಗೆ ಲಭ್ಯವಾಗಿದೆ. ಆದ್ರೆ ಮತ್ತೆ ಅವರು ತದನಂತರದಲ್ಲಿ ಒಂದು ಫೋಟೋವನ್ನು ಮರು ಸೃಷ್ಟಿ ಮಾಡಿರ್ತಾರೆ, ರೀಕ್ರಿಯೇಟ್ ಮಾಡಿಬಿಟ್ಟು ಒಂದು ಫೋಟೋದಲ್ಲಿ ಅಂಬೇಡ್ಕರ್ ಅವರ ಫೋಟೋ ಒಂದು ಎಡಗಡೆ ಇಟ್ಟಿರ್ತಾರೆ, ಒಂದು ಫೋಟೋದಲ್ಲಿ ಬಲಗಡೆ ಇಟ್ಟಿರ್ತಾರೆ. ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ಗೊತ್ತಾಗ್ತದೆ ಇವರು ಸಂಪೂರ್ಣವಾಗಿ ಫೋಟೋ ಇಡದೇನೆ ಅದನ್ನ ಮತ್ತೆ ತಮ್ಮ ಒಂದು ತಪ್ಪನ್ನು ತಿದ್ದಿಕೊಳ್ಳೋಕೆ, ತಪ್ಪನ್ನು ಮುಚ್ಚಾಕಿಕೊಳ್ಳೋಕೆ ಇದು ಮಾಡಿರುವಂತ ಕುತಂತ್ರ ಹುನ್ನಾರ. ಹಾಗಾಗಿ ಅದನ್ನ ಫೋಟೋವನ್ನ ರೀಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳಿ ಆರೋಪಗಳು ಕೇಳಿ ಬಂದಿರುವ ಹಿನ್ನೆಲೆಯಲ್ಲಿ ನಾವು ಆ ವಿದ್ಯಾ ಆ ಒಂದು ಅಧಿಕಾರಿಗಳನ್ನ ಕೇಳಿದಾಗ ಅವ್ರು ಹೇಳ್ತಾರೆ, ಸಿ ಸಿ ಕ್ಯಾಮ್ರಾ ಫುಟೇಜ್ ಅನ್ನು ಕೊಡಬೇಕು ಅಂತ ಹೇಳಿದಾಗ ಅವರು ತಾಂತ್ರಿಕ ದೋಷ ಇದೆ ಮತ್ತು ಪಾಸ್ವರ್ಡ್ ಇಲ್ಲ ಮತ್ತು ಸಂಬಂಧಪಟ್ಟಂತಹ ಟೆಕ್ನಿಕಲ್ ಆಫೀಸರ್ಸ್ಗಳು ಇಲ್ಲ, ಇದನ್ನ ಕೊಡಕ್ ಆಗ್ತಾ ಇಲ್ಲ, ಆಗಲ್ಲ, ಒಂದು ದಿನ ಬಿಟ್ಟು ಎರಡು ದಿನ ಬಿಟ್ಟು ಮೂರನೇ ದಿನ ಕೊಡ್ತೀವಿ ಅಂತೇಳಿ ಹೀಗೆ ಸುಮಾರು ನಾಲ್ಕೈದು ದಿನಗಳನ್ನ ನಮ್ಮನ್ನ ಟೈಮ್ ವೇಸ್ಟ್ ಮಾಡಿಬಿಟ್ಟು ಅಲೆದಾಡಿಸಿರ್ತಾರೆ ತಾಲೂಕು ತಾಲೂಕು ಅಧಿಕಾರಿಗಳು. ಆದ್ರೆ ಮತ್ತೆ ಇವತ್ತು ನಿನ್ನೆ ನಿನ್ನೆ ದಿನ ಅವ್ರು ಹೇಳ್ತಾರೆ, ಈ ಒಂದು ಸಂಬಂಧಪಟ್ಟಂತಹ ಸಿ ಸಿ ಫುಟೇಜ್ ಅನ್ನ ಯಾವ ಸಾರ್ವಜನಿಕರಿಗೆ ಬಹಿರಂಗಪಡಿಸಬಾರ್ದು, ಅದು ಮೇಲಧಿಕಾರಿಗಳು ನಮಗೆ ಹೇಳಿದ್ದಾರೆ, ಅದನ್ನ ಯಾ ಯಾವುದೇ ರೀತಿಯಿಂದ ಕಂಪ್ಲೇಂಟ್ ಆಗುವವರೆಗೆ ಅದನ್ನ ಸಿ ಸಿ ಟಿ ಫುಟೇಜ್ ಅನ್ನ ಕೊಡಕ್ ಬರಲ್ಲ ಅಂತ ಹೇಳಿ ಕೇಸಿ ಉಡಾಫೆ ಉತ್ತರ ನೀಡಿ ತಮ್ಮ ಅಧಿಕಾರಿಗಳನ್ನ ಏನು ರಕ್ಷಣೆ ಮಾಡಿಕೊಳ್ಳುವಂತಹ ಒಂದು ತಂತ್ರಗಾರಿಕೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತದೆ. ಹಾಗಾಗಿ ನಾವು ಇವತ್ತು ಸಂದ ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡ್ತಿದ್ದೀವಿ, ಕೂಡಲೇ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಇಡದೆ ಏನು ಧ್ವಜಾರೋಹಣವನ್ನ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ ನಿಲಯ ಮೇಲ್ವಿಚಾರಕರು, ಅವರ ಮೇಲೆ ಕೂಡಲೇ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಕೂಡಲೇ ಅವರನ್ನು ಅಮಾನತು ಮಾಡಬೇಕು. ಇಲ್ಲದೇ ಹೋದರೆ ದಲಿತ ವಿದ್ಯಾರ್ಥಿ ಪರಿಷತ್ತು ಮತ್ತು ದಲಿತ ಪರ ಸಂಘಟನೆಗಳ ಒಕ್ಕೂಟ ಇನ್ನಿತರ ಎಲ್ಲಾ ಸಂಘಟನೆ ಮುಖಂಡರು ಉಗ್ರವಾದ ಹೋರಾಟವನ್ನ ಇಡೀ ಜಿಲ್ಲಾದ್ಯಂತ ಮಾಡೋದು ಅನಿವಾರ್ಯ ಅಂತ ಹೇಳಿ ಸಂದರ್ಭದಲ್ಲಿ ನಾವು ಅವರಿಗೆ ಹೇಳ್ತೀವಿ. ಸರ್ಕಾರ.
ನಾವು ಉಗ್ರದ ಹೋರಾಟವನ್ನು ಮಾಡಬೇಕಾಗ್ತದೆ. ವಿದ್ಯಾರ್ಥಿಗಳಿಗೆ ಅವರು ನಡೆದು ಬಂದಿರತಕ್ಕಂಥ ದಾರಿ ಮಾರ್ಗದರ್ಶನ ಆಗಬೇಕು. ಆದ್ದರಿಂದ ಅಂಬೇಡ್ಕರ್ ಅವರಿಗೆ ಸ್ವತಂತ್ರ ದಿನಾಚರಣೆ ಆಗಿರ್ಬೋದು, ಗಣರಾಜ್ಯೋತ್ಸವ ದಿನ ಆಗಿರ್ಬೋದು, ಗೌರವ ಕೊಡಬೇಕು. ಅವರ ಅವರನ್ನು ಯಾವ ರೀತಿ ಪಠ್ಯಪುಸ್ತಕದಲ್ಲಿ ಅಳವಡಿಸ್ತಾರೋ ಅದೇ ರೀತಿ ಅವರು ನಡೆದು ಬಂದಿರತಕ್ಕಂಥ ಜೀವನವನ್ನು ನಾವು ರೂಪಿಸಿಕೊಂಡು ಮುಂದಿನ ದಿನಮಾನಗಳಲ್ಲಿ ನಾವು ಆ ಇಲಾಖೆಯವರು ಯಾವುದಾದರೂ ಕ್ರಮ ಕೈಗೊಳ್ಳದೆ ಹೋದಲ್ಲಿ ನಾವು ಹೋರಾಟ ಅಗತ್ಯ ಅಂತ ಹೇಳ್ತಾ ಈ ಮೂಲಕ.